ಈ ಆಯುರ್ವೇದದಲ್ಲಿ ಒಂದು ಮಾತು ಹೇಳ್ತಾರೆ, one man's food is another man's poison ಅಂತ. ಅಂದರೆ ಒಬ್ಬನ ಆಹಾರ ಇನ್ನೊಬ್ಬನಿಗೆ ವಿಷ ಆಗಿ ಪರಿಣಮಿಸಬಹುದು ಅಂತ. ಒಂದು ಉದಾಹರಣೆ ಹೇಳ್ತೇನೆ. ನಿಮ್ಮ ಮನೆಯಲ್ಲಿ ಕೆಲವರು ಫಿಶ್ ಮೀನು ತಿಂದಾಗ ಅವರೆಲ್ಲ ಚೆನ್ನಾಗಿ ಜೀರ್ಣಿಸ್ಕೋಬೋದು. ಅದೇ ನಿಮಗೆ ಆ ಮೀನು ತಿಂದೆಟ್ಗೆ ಮೈಯಲ್ಲೆಲ್ಲ ರ್ಯಾಷಸ್ಸು, ಅಲರ್ಜಿ ಆ ಥರ ಎಲ್ಲ ಆಗ್ಬೋದು. ಯಾಕೆ ಹೀಗಾಗುತ್ತೆ? ಯಾಕಂತಂದರೆ ನಿಮ್ಮ ಪ್ರಕೃತಿ ಏನಿದೆ, ನಿಮ್ಮ ದೇಹದ ಪ್ರಕೃತಿಗೆ ಮೀನು ನಿಮಗೆ ಸೆಟ್ ಆಗಲ್ಲ ಅಂತ ಅರ್ಥ. ಈ ಥರ ತೊಂದರೆಗಳಿದ್ದಾಗ ನಿಮಗೆ PCOS ಕಡಿಮೆ ಆಗೋದು ತುಂಬ ನಿಧಾನ ಆಗುತ್ತೆ. ಅದಕ್ಕೆ PCOS ಕಮ್ಮಿ ಮಾಡ್ಕೊಳ್ಳುವಾಗ ಅಥವಾ ರಿವರ್ಸ್ ಮಾಡ್ಕೊಳ್ಳುವಾಗ ನಿಮ್ಮ ದೇಹದ ಪ್ರಕೃತಿ ಏನು ಅಂತ ತಿಳ್ಕೊಂಡು ಅದರ ಪ್ರಕಾರವಾಗಿ ನೀವು ಆಹಾರ ತಗೊಂಡಾಗ, ಅದರ ಪ್ರಕಾರವಾಗಿ ನೀವು ವ್ಯಾಯಾಮ ಮಾಡಿದಾಗ, ಅದರ ಪ್ರಕಾರ ನೀವು ದಿನಚರಿ ರೂಢಿಸ್ಕೊಂಡಾಗ ನಿಮಗೆ ತುಂಬ ಬೇಗ PCOS ರಿವರ್ಸ್ ಆಗಿ ನಿಮ್ಮ ಪೀರಿಯಡ್ಸ್ ರೆಗ್ಯುಲರೈಸ್ ಆಗುತ್ತೆ, ನಿಮ್ಮದು ಫರ್ಟಿಲಿಟಿ ಇಂಪ್ರೂವ್ ಆಗುತ್ತೆ, ಅದಲ್ಲದೆ ನಿಮ್ಮ ವೆಯ್ಟ್ ಕಡಿಮೆ ಆಗುತ್ತೆ, ಮೂಡ್ ಸ್ವಿಂಗ್ಸ್ ಕಡಿಮೆ ಆಗುತ್ತೆ, ಈ ಥರ ಪ್ರತಿಯೊಂದು ತೊಂದರೆಗಳು ಸಹ ಕಡಿಮೆ ಆಗುತ್ತೆ. ಇದೆಲ್ಲ ನೀವು ತಿಳ್ಕೋಬೇಕು ಅಂತಂದರೆ ನನ್ನ 90 ನಿಮಿಷಗಳ ವೆಬಿನಾರ್ಗೆ ನೀವು ಅಟೆಂಡ್ ಆಗಿ. ವೆಬಿನಾರ್ ರಿಜಿಸ್ಟ್ರೇಷನ್ ಲಿಂಕು ಇಲ್ಲೇ ನನ್ನ ಪ್ರೊಫೈಲಲ್ಲಿದೆ.